ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷಗಳ ಏಜೆಂಟ್ರಂತೆ ವರ್ತಿಸುತ್ತಿರುವ ರಾಜ್ಯಪಾಲರ ನಡೆ ಖಂಡನೀಯ ಕಾಂಗ್ರೆಸ್ ಮುಖಂಡ ಆದಿನಾರಾಯಣ್ ನಗರದ ಮೆಕ್ಕೆ ಸರ್ಕಲ್ನಲ್ಲಿ ಸೋಮವಾರ ಕರ್ನಾಟಕ ರಾಜ್ಯಪಾಲರ ವಿರುದ್ಧ ಕಾಂಗ್ರೆಸ್ ಪಕ್ಷ ಆಯೋಜಿಸಿದ್ದ ಪ್ರತಿಭಟನಾ ವೇಳೆ ಅವರು ಮಾತನಾಡಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯರವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೇಂದ್ರ ಬಿಜೆಪಿ ಸರ್ಕಾರದ ಕೈಗೊಂಬೆಯಾಗಿ ಪಕ್ಷಪಾತ ಮಾಡುತ್ತಿರುವ ರಾಜ್ಯಪಾಲರು ತಮ್ಮ ಆದೇಶವನ್ನು ಹಿಂದಕ್ಕೆ ಪಡೆಯಬೇಕೆಂದು ಒತ್ತಾಯಿಸಿದರು ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮ ಮಯನವರ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ರವರುಗಳ ನೇತೃತ್ವದಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವು ಉತ್ತಮ ಆಡಳಿತ ನೀಡುತ್ತಿದ್ದು ಇದನ್ನು ಸಹಿಸದ ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷಗಳು ಕಾಂಗ್ರೆಸ್ ಪಕ್ಷವನ್ನು ಅಸ್ಥಿರಗೊಳಿಸುವ ಪ್ರಯತ್ನ ಮಾಡುತ್ತಿದ್ದು ಇದು ಸಫಲಗೊಳ್ಳುವುದಿಲ್ಲ ಎಂದರು ಮುಖ್ಯಮಂತ್ರಿಗಳು ಯಾವುದೇ ತಪ್ಪು ಮಾಡದಿದ್ದರೂ ವಿನಾಕಾರಣ ಅವರ ವಿರುದ್ಧ ರಾಜಭವನ ರಾಜಕೀಯವಾಗಿ ಬಳಸಿಕೊಂಡು ರಾಜ್ಯಪಾಲರ ಮೇಲೆ ಒತ್ತಡ ಏರಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿಸಿರುವುದನ್ನು ಖಂಡಿಸುವುದಾಗಿ ಹೇಳಿದರು ಶ್ರೀ ಆದಿನಾರಾಯಣ ಮಾತಾಡುವ ಕೇಳಿಕೊಳ್ತಾ ಇದ್ದೀವಿ ಜೈ ರಾಜಪಾಲರ ಕಡೆಯನ್ನು ಖಂಡಿಸಿ ಇವತ್ತು ನಾವಿಲ್ಲಿ ನನ್ನ

ಪಡೆಯಲಾರದೆ ಒಟ್ಟ ಕಿಚ್ಚು ಒಟ್ಟು ಅವರು ಮತ್ತು ಅವರು ಜೆಡಿಎಸ್ ಕುತಂತ್ರ ಮಾಡಿಕೊಂಡೇ ಬಂದಿದ್ದಾರೆ ಏನಾದ್ರು ಏನಾದರೂ ಮಾಡಿ ಸರ್ಕಾರವನ್ನು ಅಸ್ಥಿರಗೊಳಿಸಬೇಕು ಸಿದ್ದರಾಮಯ್ಯ ಅವರ ಸರ್ಕಾರವನ್ನು ತೆಗೆಯಬೇಕಂತ ಹೇಳಿಬಿಟ್ಟು ಮೊದಲಿಂದಲೂ ಕುತಂತ್ರ ಮಾಡಿ ಅವರ ಅನೈತಿಕ ಸಂಬಂಧ ತರ ಇಟ್ಟುಕೊಂಡು ಎರಡೂ ಪಕ್ಷಗಳು ಒಂದಾಗಿ ಈಗ ಮೊದಲಿಂದ ಬರ್ತಾ ಅವರು ಅನುಪಾತದಲ್ಲಿ ತಗೊಂಡಿದ್ದಾರೆ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ತಗೊಂಡು ಆ ದಿನಕ್ಕೆ ಅವರಿಗೆ ಅನುಕೂಲವಾಗುವ ತರ ಅವರು ತಗೊಂಡು ಬರೀ ಮೂವತ್ತಾರು ಸಾವಿರ ಮೂವತ್ತೆಂಟು ಸಾವಿರ ಕೊಟ್ಟಿದ್ದಾರೆ ತಗೊಂಡಿರುವುದು ಅವರೇ ಕೊಟ್ಟಿರೋದು ಅವರೇ ಅದು ಕಾಂಗ್ರೆಸ್ ಅವರು ಇನ್ನು ಯಾರೂ ಆಗಿಲ್ಲ ಏನೂ ಆಗಿಲ್ಲ ನಮ್ಮ ಕುಮಾರಸ್ವಾಮಿ ಮೇಲೆ ಶುಕಂತ ಜಲ್ಲ ಮೇಲೆ ಶ್ರೀ ಜನಾರ್ದನ್ ರೆಡ್ಡಿ ಮೇಲೆ ಇವರು ನಿರಾಣಿ ಮೇಲೆ ಇವ್ರ ಮೇಲೆ ಎಲ್ಲರ ಮೇಲೇನು ಕೊಟ್ಟು ಒಂಬತ್ತು ತಿಂಗಳು ಹತ್ತು ತಿಂಗಳಾಗಿದೆ ಗವರ್ನರ್ ಆಫೀಸ್ಗೆ ಒಂದು ವರ್ಷ ಆಗಿದೆ ಅವ್ರ ಮೇಲೆ ಏನು ಯಾರು ಕೊಟ್ಟಿರೋದು ಲೋಕಾಯುಕ್ತ ಲೋಕಾಯುಕ್ತ ಗೊತ್ತಲ್ವಾ ಎಲ್ರು ಗೊತ್ತೇನಪ್ಪ ಲೋಕಾಯುಕ್ತದವರು ಅವ್ರ ಮೇಲೆ ಪಾರ್ಶ್ವಭೂಷಣ ಮಾಡಬೇಕು ಗವರ್ನರ್ ಗೆ ಅನುಮತಿ ಕೊಡಿ ಅಂತ ಲೋಕಾಯುಕ್ತದವರು ಗವರ್ನರ್ ಆಫೀಸ್ಗೆ ಲೆಟರ್ ಕೊಡೋದ್ರು ಒಂದು ವರ್ಷ ಆಗ್ತಾ ಇದೆ ಇನ್ನ ಅದನ್ನು ಕೊಡೋಕೆ ಗವರ್ನರ್ ಗೆ ಇಲ್ಲ ಅವ್ರ ಕೈಯಲ್ಲಿ ಗವರ್ನರ್ ಕೈಯಲ್ಲಿ ಅದನ್ನು ಕೊಡಕ್ಕಾಗಿಲ್ಲ ಯಾರೋ ಟಿ ಜಿ ಅಬ್ರಾಮ್ ಟಿ ಜಿ ಹಬ್ಬ ಮತ್ತೆ ಸುಪ್ರೀಂ ಕೋರ್ಟ್ ಅಲ್ಲಿ ಜಡ್ಜ್ಗಳು ಕ್ಯಾಕರ್ಸ್ ಹೋಗುದು ಇಪ್ಪತ್ತೈದು ಲಕ್ಷ ಅವರಿಗೆ ಜುಲ್ಮಾನ್ ಹಾಕಿದ್ದಾರೆ ಇಪ್ಪತ್ತೈದು ಲಕ್ಷ ಜುಲ್ಮಾನ್ ಹಾಕಿ ಚುಮಾರಿ ಹಾಕಿ ನೀನ್ ಆಚೆ ಕಳಿಸ್ಬಿಟ್ಟವ್ರ ಅಂತ ವ್ಯಕ್ತಿ ಬಂದು ಒಂದ್ ಅರ್ಜಿ ಕೊಟ್ಬಿಟ್ರೆ ಅದನ್ನ ಎನ್ಕ್ವೈರಿ ಮಾಡೋದ್ ಬಿಡುವ ಹೋಗ್ಲಿ ಅದನ್ನ ಓದೋದ್ ಬಿಡುವ ಗೌರ್ನರು ಅದನ್ನು ಓದಿ ಏನು ಅಂತ ತಿಳ್ಕೊಂಡಾದ್ರು ಮಾಡ್ಬೇಕಲ್ಲ ಏನು ಹೇಳಿದ್ರೆ ಮಧ್ಯಾಹ್ನ ಕೊಟ್ರೆ ಸಾಯಂಕಾಲ ನೋಡ್ರಿ ಶೋಕಾಸ್ ನೋಟಿಸ್ ಕೊಟ್ಬಿಡೋದು ಕೊಟ್ಟು ರಾಷ್ಟ್ರ ಪರ್ಮಿಷನ್ ಅಂದ್ರೆ ಇದು ಏನ್ ಅರ್ಥ ಮಾಡಬೇಕಂತ ಕರ್ನಾಟಕದ ಜನ ಎಲ್ಲ ಕಾಂಗ್ರೆಸ್ ಸರ್ಕಾರ ಸುಭದ್ರವಾಗಿದೆ ಕಾಂಗ್ರೆಸ್ ಮುಂದಿನ ದಿನಗಳಲ್ಲಿ ಈ ದೇಶದಲ್ಲಿ ಕಾಂಗ್ರೆಸ್ ಬಿಟ್ಟು ಬೇರೆ ಪಕ್ಷ ಯಾವ್ದನ್ನು ಇರೋದಿಲ್ಲ ಅದ್ರಿಂದ ಈಗಲೇ ಏನಾದ್ರೂ ಮಾಡಿ ಸಿದ್ದರಾಮಯ್ಯ ಅವರು ಸ್ವಲ್ಪ ಕಿರುಕು ಮಾಡಿ ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷ ಲಕ್ಷ್ಮೀನಾರಾಯಣ್ ಶಾಸಕರುಗಳಾದ ಕೊತ್ತೂರು ಮಂಜುನಾಥ್ ಕೆ ವೈ ನಂಜೇಗೌಡ ಎಂಎಲ್ಸಿಗಳಾದ ನಸೀರ್ ಅಹಮದ್ ಹಾಗೂ ಅನಿಲ್ ಕುಮಾರ್ ನೀಲಕಂಠೇಗೌಡ ಸೇರಿದಂತೆ ಹಲವಾರು ಮುಖಂಡರುಗಳು ಮತ್ತು ಕಾರ್ಯಕರ್ತರು ಇದ್ದರು